ಒಂದು ಸಣ್ಣವಾದ ಒಂದು ಹೋಟ್ಲು, ಆದರೆ ಅವರ ಮನಸ್ಸು ಬಹಳ ದೊಡ್ಡದು.
ಜನರಿಗೆ ಉಚಿತ ಕನ್ನಡ ರಾಜ್ಯೋತ್ಸವ ದಿನ ಮಾತ್ರ. ಅಂತೂ ಅದು ಮನೆಗೆ ಕೊಂಡೋಗುವಂತಿಲ್ಲ ಯಾವುದೇ ತಿಂಡಿ ತೀರ್ಥಗಳನ್ನು. ಇಲ್ಲಿ ಎಷ್ಟು ಬೇಕಾದರೂ ತಿನ್ಬೋದು, ಅನ್ಲಿಮಿಟೆಡ್.
ಕನ್ನಡಕ್ಕಾಗಿ ಇವರು ಉದ್ದುದ್ದ ಭಾಷಣ ಮಾಡುವುದಿಲ್ಲ, ಕನ್ನಡ ಬಾವುಟ ಹಿಡಿದು ಹೋರಾಟ ಮಾಡುವುದಿಲ್ಲ, ಕತೆ ಕಾದಂಬರಿ ಕವನವನ್ನು ಬರೆಯುವುದಿಲ್ಲ. ಆದರೆ ಅಪ್ಪಟ ತುಳುವರೊಬ್ಬರು ಕನ್ನಡ ಭಾಷೆಯ ಮೇಲಿನ ತನ್ನ ಅಭಿಮಾನಕ್ಕಾಗಿ ಕನ್ನಡ ರಾಜ್ಯೋತ್ಸವದ ದಿನ ತನ್ನ ಹೋಟೆಲ್ನಲ್ಲಿ ಚಹಾ ತಿಂಡಿ ಉಚಿತವಾಗಿ ನೀಡುವ ಮೂಲಕ ಕನ್ನಡದ ಕೆಲಸ ಮಾಡುತ್ತಿರುವುದು ವಿಶೇಷವಾಗಿದೆ. Mangaluru ಮೂಡಬಿದಿರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಿಜಾರ್ ಗೋಪಾಲಕೃಷ್ಣ ದೇವಸ್ಥಾನದ ಎದುರುಗಡೆ ಇರುವ ಪುಟ್ಟ ಹೋಟೆಲ್ ಕೃಷ್ಣಕ್ಕೆ ರಾಜ್ಯೋತ್ಸವದ ದಿನ ನೀವು ಹೋಗಿ ಎಷ್ಟು ತಿಂದರೂ ಎಷ್ಟು ಚಹಾ ಕುಡಿದರೂ ಪೂರ್ತಿ ಉಚಿತ. ಆದರೆ ಪಾರ್ಸೆಲ್ಗೆ ಅವಕಾಶವಿಲ್ಲ. ಇಡೀ ದಿನ ಎಷ್ಟು ಬಾರಿ ಬೇಕಾದರೂ ಎಷ್ಟು ಬೇಕಾದರೂ ತಿನ್ನಬಹುದು. ಹೋಟೆಲ್ ಮಾಲೀಕ ರಘುವೀರ್ ಮಿಜಾರಿನಲ್ಲಿ ಅಮ್ಮಿಯಣ್ಣ ಎಂದೇ ಪ್ರಸಿದ್ಧರು. ಇವರ ಹೋಟೆಲ್ ಪುಟ್ಟದಾಗಿದ್ದರೂ ಇವರ ಕನ್ನಡ ಮನಸ್ಸು ಮಾತ್ರ ವಿಶಾಲವಾದುದು. ಮಂಡ್ಯದ ಕೆಆರ್ ಪೇಟೆಯಲ್ಲಿ ಹೋಟೆಲ್ ನಡೆಸುತ್ತಿದ್ದ ರಘುವೀರ್ ಅವರಿಗೆ ಸಹಜವಾಗಿ ಕನ್ನಡದ ಅಭಿಮಾನ ಬೆಳೆಯಿತು. ಕೆಆರ್ ಪೇಟೆಯಿಂದ 28 ವರ್ಷಗಳ ಹಿಂದೆ ಊರಿಗೆ ಬಂದ ರಘುವೀರ್ ಮಿಜಾರ್ ಗೋಪಾಲಕೃಷ್ಣ ದೇವಸ್ಥಾನದ ಎದುರುಗಡೆ ಪುಟ್ಟದಾದ ಹೋಟೆಲ್ ಅನ್ನು ಆರಂಭಿಸಿದರು. ತುಳುನಾಡಿನ ಮಿಜಾರಿನಲ್ಲಿ ಹೋಟೆಲ್ ಆರಂಭಿಸಿದರೂ ರಘುವೀರ್ ಅವರ ಕನ್ನಡದ ಅಭಿಮಾನ ಮಾತ್ರ ಕಿಂಚಿತ್ತೂ ಕಡಿಮೆಯಾಗಿರಲಿಲ್ಲ. ಹಾಗೆಂದು ಐಷಾರಾಮಿ ಲಕ್ಷಾಂತರ ರೂಪಾಯಿ ವ್ಯಾಪಾರ ಆಗುವ ಹೋಟೆಲ್ ಇವರದಲ್ಲ. ಕನ್ನಡಕ್ಕಾಗಿ ತಾನು ಏನಾದರೂ ಸೇವೆ ಮಾಡಬೇಕು ಎಂಬ ತುಡಿತ ಇದ್ದ ರಘುವೀರ್ ಅವರಿಗೆ ಸುಮಾರು 15 ವರ್ಷಗಳ ಹಿಂದೆ ಹೊಳೆದದ್ದು ಕನ್ನಡ ರಾಜ್ಯೋತ್ಸವದ ನವೆಂಬರ್ 1ರಂದು ತನ್ನ ಹೋಟೆಲ್ಗೆ ಬರುವವರಿಗೆ ಉಚಿತವಾಗಿ ಚಹಾ ತಿಂಡಿ ನೀಡುವ ಐಡಿಯಾ. ಕಳೆದ 15 ವರ್ಷಗಳಿಂದ ಇವರ ಉಚಿತ ಸೇವೆ ನಿರಂತರವಾಗಿ ಮುಂದುವರಿಯುತ್ತಾ ಬಂದಿದೆ. ರಘುವೀರ್ ಅವರ ಕನ್ನಡಾಭಿಮಾನ ಮೆಚ್ಚುವಂತದ್ದು. ಹಲವರು ಹಲವು ರೀತಿಯಲ್ಲಿ ಕನ್ನಡಕ್ಕಾಗಿ ಕೆಲಸ ಮಾಡುತ್ತಾರೆ, ಹೋರಾಟ ಮಾಡುತ್ತಾರೆ. ಆದರೆ ರಘುವೀರ್ ಪ್ರಚಾರ ಬಯಸದೆ ತನ್ನ ಕನ್ನಡದ ಅಭಿಮಾನಕ್ಕಾಗಿ ಈ ಕೆಲಸ ಮಾಡುತ್ತಿದ್ದಾರೆ. ಸರ್ಕಾರ ಇಂತಹ ಎಲೆಮರೆಯ ಕನ್ನಡಾಭಿಮಾನಿಗಳನ್ನು ಗುರುತಿಸಿ ಪುರಸ್ಕರಿಸಬೇಕು ಎನ್ನುತ್ತಾರೆ ಹೋಟೆಲಿನ ಕಾಯಂ ಗಿರಾಕಿ ಮಿಜಾರಿನ ಸುಧಾಕರ್ ಪೂಂಜಾ.
ಸುಮಾರು 15 ವರ್ಷದಿಂದ ಇದು ನಿರಂತರ ನಡೀತಾ ಇದೆ. ಇದು ಅವರ ಕನ್ನಡ ಅಭಿಮಾನಕ್ಕೆ ಮೆಚ್ಚಲೇಬೇಕು ನಾವು. ಅವರು ಈ ಹಿಂದೆ ಬಹುಶಃ ಮೈಸೂರು ಭಾಗದಲ್ಲಿ ಹೋಟೆಲ್ ನಡೆಸಿಕೊಂಡಿದ್ರು ಅವರು. ಇಲ್ಲಿ ಊರಿಗೆ ಬಂದು ಒಂದು 25-30 ವರ್ಷಗಳಿಂದ ಇಲ್ಲಿ ಅವರ ಕನ್ನಡ ಅಭಿಮಾನಕ್ಕೆ ಸೋತು ಜನರಿಗೆ ಉಚಿತ ಕನ್ನಡ ರಾಜ್ಯೋತ್ಸವ ದಿನ ಮಾತ್ರ. ಅಂತೂ ಅದು ಮನೆಗೆ ಕೊಂಡೋಗುವಂತಿಲ್ಲ ಯಾವುದೇ ತಿಂಡಿ ತೀರ್ಥಗಳನ್ನು. ಇಲ್ಲಿ ಎಷ್ಟು ಬೇಕಾದರೂ ತಿನ್ಬೋದು, ಅನ್ಲಿಮಿಟೆಡ್. ಬೆಳಗ್ಗಿನ ಸಂಜೆವರೆಗೆ ಎಷ್ಟು ಬೇಕಾದರೂ ತಿನ್ಬೋದು.
ರಘುವೀರ್ ಅವರ ಕನ್ನಡ ಸೇವೆಯನ್ನು ಸರ್ಕಾರ ಗುರುತಿಸಬೇಕು. ಎಲ್ಲರೂ ಅರ್ಜಿ ಹಾಕಿ ರಾಜ್ಯೋತ್ಸವದ ಪ್ರಶಸ್ತಿ ಪಡೆಯುತ್ತಾರೆ. ಆದರೆ ರಘುವೀರ್ ಪ್ರಶಸ್ತಿಗಾಗಿ ಅರ್ಜಿ ಹಾಕುವವರಲ್ಲ. ಮಿಜಾರು ಎಂಬ ಪುಟ್ಟ ಊರಿನಲ್ಲಿ ಅವರ ಆರ್ಥಿಕ ಇತಿಮಿತಿಯಲ್ಲಿ ರಾಜ್ಯೋತ್ಸವದ ದಿನ ಉಚಿತ ಸೇವೆ ಬಲು ದೊಡ್ಡ ಕೆಲಸ. ಸರ್ಕಾರ ಇಂತಹ ಕನ್ನಡಾಭಿಮಾನಿಗಳನ್ನು ಗುರುತಿಸಿ ಪ್ರಶಸ್ತಿ ನೀಡಿದರೆ ಉತ್ತಮ ಎನ್ನುತ್ತಾರೆ ಎಡಪದವು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಸುಕುಮಾರ್ ದೇವಾಡಿಗ.
ಯಾವುದೇ ಒಂದು ಅರ್ಜಿಯನ್ನು ಹಾಕಲಿಲ್ಲ ರಾಜ್ಯ ಜಿಲ್ಲಾ ಇದು ಜಿಲ್ಲೋತ್ಸವಕ್ಕೆ.
ಆದರೆ ನಮ್ಮ ಒಂದು ಅಭಿಮಾನ ಅಂದರೆ ಇಂಥವರನ್ನು ಗುರುತಿಸಿ ಸರ್ಕಾರ ಒಂದು ಜಿಲ್ಲಾ ರಾಜ್ಯೋತ್ಸವವನ್ನು ಕೊಡಬೇಕು. ಯಾಕಂದರೆ ಇಂಥ ಒಂದು ಸಣ್ಣ ಗ್ರಾಮದಲ್ಲಿ ಇಂಥ ದೊಡ್ಡ ಸೇವೆ ಇದು ಮಾಡುವಂಥದ್ದು ಯಾರಿಲ್ಲ. ಆದರೂ.
ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್, ಕಲ್ಕೂರ ಪ್ರತಿಷ್ಠಾನ, ಮಿಜಾರಿನ ಭಾರ್ಗವ ಮಿತ್ರವೃಂದ, ಮೂಡಬಿದ್ರಿಯ ನೇತಾಜಿ ಬ್ರಿಗೇಡ್ ಸೇರಿದಂತೆ ಹಲವು ಸಂಸ್ಥೆಗಳು ರಘುವೀರ್ ಅವರನ್ನು ಸನ್ಮಾನಿಸಿ ಗೌರವಿಸಿವೆ. ಪತ್ನಿ ಮತ್ತು ಇಬ್ಬರು ಮಕ್ಕಳ ಸುಂದರ ಸಂಸಾರದ 53 ವರ್ಷದ ರಘುವೀರ್ ಶ್ರೀಮಂತರಲ್ಲದಿದ್ದರೂ ಅವರ ಕನ್ನಡ ಮನಸ್ಸು ಬಹು ಶ್ರೀಮಂತ.
ಮಂಡ್ಯ ಡಿಸ್ಟ್ರಿಕ್ಟ್ KR ಪೇಟೆ ಇದ್ದು ಅಲ್ಲಿ ಕನ್ನಡ ಅಭಿಮಾನ ನನಗೆ ತುಂಬ ಅವರದ್ದು ಇಷ್ಟ ಆಯಿತು. ಆದ್ದರಿಂದ ಇಲ್ಲಿ ಬಂದು ಕನ್ನಡ ಅಭಿಮಾನ ಒಂದು ಸೇವೆ ಮಾಡಬೇಕಂತ ತಿಳಿಯಿತು. ಹಾಗೆ ಕನ್ನಡ ರಾಜ್ಯೋತ್ಸವಕ್ಕೆ ಸ್ವಲ್ಪ ವರ್ಷದ ನಂತರ ಒಂದು ಚಹಾ ತಿಂಡಿ ಉಚಿತವಾಗಿ ಕೊಡೋಣ ಅಂತ ನನಗೆ ತಿಳಿಯಿತು. ಆದ್ದರಿಂದ ಕನ್ನಡ ರಾಜ್ಯೋತ್ಸವ ದಿವಸ ಒಂದು ದಿವಸ ನಾನು ಚಹಾ ತಿಂಡಿ ಭಕ್ತ ಜನಗಳಿಗೆ ಕೊಡ್ತಾ ಇದ್ದೇನೆ ಇಲ್ಲಿಯವರೆಗೆ. ಇನ್ನು ಮುಂದಕ್ಕೂ ಕೊಡ್ತೇನೆ.